ಹೆಂಗಾದ್ರೂ ಮಾಡಿ ಹೋಗಿ ಆ ಫ್ರಾಕ್ ನ ತಂದ್ಬಿಡ್ಬೇಕು, ಇಲ್ಲಾಂದ್ರೆ ಅವಳು ಊರಿಗೆ ತಗೊಂಡೋಗ್ಬಿಡ್ತಾಳೆ. ನನ್ ಫ್ರಾಕು ಎಷ್ಟ್ ಚೆನ್ನಾಗಿದೆ. ಎಲ್ಲಾರು ಮಲಗ್ಲಿ, ಆಮೇಲೆ ಹೋಗಿ ತಂದ್ಬಿಡೋಣ.
ಅಚ್ಚು, ನನಗೆ ಚೆನ್ನಾಗಿ ನಿದ್ರೆ ಬರ್ತಾ ಇದೆ, ಗುಣಗುಣ ಅಂತ ಇರ್ಬೇಡ ನೋಡು, ಅಮ್ಮನ್ ಕರಿತೀನಿ ಈಗ.
ಆಯ್ತು, ನಾನೇನು ಮಾತಾಡಲ್ಲ ಇನ್ನ, ನೀನ್ ಮಲ್ಗು. ಹೆಂಗ್ ಗೊರಟೆ ಹೊಡಿತಾಳೆ. ಇವಳು ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ದಾಳೆ, ಈಗ ಹೋದ್ರೇನೆ ಯಾರಿಗೂ ಗೊತ್ತಾಗಲ್ಲ. ಯಾವ ರೂಮಲ್ಲಿ ಮಲಗಿದಾಳಂತಾನೆ ಗೊತ್ತಾಗ್ತಾ ಇಲ್ಲ. ಈ ರೂಮಲ್ಲಿ ನೋಡೋಣ. ಇಲ್ಲೂ ನನ್ ಡ್ರೆಸ್ ಕಾಣ್ತಾ ಇಲ್ಲ. ಅಯ್ಯಯ್ಯೋ, ಈ ಜೂಲಿ ಪಿಶಾಚಿ ಇನ್ನೂ ಮಲ್ಕೊಂಡಿಲ್ಲ. ಸೌಂಡೇ ಕಾಣ್ತಾ ಇಲ್ಲ, ಮಲಗ್ ಬಿಟ್ಲಾ ಅಂತ ನೋಡೋಣ. ಅಯ್ಯಯ್ಯೋ, ಇವಳೇನ್ ಕಪ್ಪೆ ಕಣ್ ಬಿಟ್ಕೊಂಡಿದ್ದಂಗ್ ಮಲ್ಕೊಂಡಿದ್ದಾಳೆ. ನನ್ ಫ್ರಾಕ್ ನನಗ್ ಬೇಕು, ಏನ್ ಮಾಡ್ಲಿ ಈಗ?
What is this? ಎಷ್ಟ್ ಕಣ್ಮುಚ್ಚಿದೇನು, ನಿದ್ರೆನೇ ಬರ್ತಿಲ್ಲ. ಏನ್ ಮಾಡೋದು? ಹೊಸ ಪ್ಲೇಸಲ್ಲಿ ಮಲ್ಕೊಂಡಿದ್ದಕ್ಕೆ ನಿದ್ರೆ ಬರ್ತಾ ಇಲ್ವಾ ಅಂತ.
ಅಯ್ಯಯ್ಯೋ, ಏನೋ ಮಾತಾಡ್ತಾ ಇದ್ದಾಳೆ, ಎದ್ದೆಲ್ಲರೂ ಬಂದ್ಬಿಡ್ತಾಳ, ನನ್ನ ನೋಡಿದ್ರೆ ಏನ್ ಅನ್ಕೊಳ್ತಾಳೋ ಗೊತ್ತಿಲ್ಲ.
ಓಕೆ, ನಿದ್ರೆನೇ ಬರ್ತಿಲ್ಲ. ನಾವು chuppi ಕಾಲ್ ಮಾಡಿ ನೋಡೋಣ, ಅವಳು ಮಲಗಿದಾಳ ಅಂತ ಗೊತ್ತಾಗತ್ತಲ್ಲ.
chuppi chuppi. ಯಾವಾಗ ನೋಡಿದ್ರೆ ನೀವು ಬಾಯಲ್ಲಿ chuppi chuppi chuppi, ಇದನ್ ಬಿಟ್ರೆ ಬೇರೆ ಏನು ಹೇಳೋದಿಲ್ಲ. ಆ ಚುಪ್ಪಿನೂ ಈ ಗಪ್ಪಿನೂ ಸೇರ್ಕೊಂಡು ಏನೇನೆಲ್ಲ ಮಾಡ್ತಾರೋ ಇನ್ಮೇಲೆ.
ಹಲೋ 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 chuppi, ಕೇಳ್ತಾ ಇಲ್ವಾ? ವೇಟ್ ಯಾ, ನಾನೀಗ ಸ್ಪೀಕರಲ್ಲಿ ಹಾಕ್ತೀನಿ. ಹಲೋ chuppi, ಈಗ ಕೇಳ್ತಾ ಇದ್ಯಾ? ಹಾ ಜೂಲಿ, ಕೇಳ್ತಾ ಇದೆ. ನಿನಗ್ ಕೇಳ್ತಾ ಇದೆಯಾ? ಓ, ನನಗೆ ಚೆನ್ನಾಗಿ ಕೇಳ್ತಾ ಇದೆ chuppi. ನಿಂದು ಊಟ ಆಯ್ತಾ? ಓ ಜೂಲಿ, ನಂದು ಊಟ ಆಯ್ತು, ನಿಂದೆಲ್ಲ ಆಯ್ತಾ? ಓ, ನಮ್ಮ ಮನೇಲಿ ಫಂಕ್ಷನ್ ಇತ್ತಲ್ಲ, ನಾನು ಊಟ ಆಗ್ಲೇನೆ ಮಾಡ್ಬಿಟ್ಟೆ, 2 ಟೈಮ್ಸ್ ಮಾಡ್ಬಿಟ್ಟೆ ಊಟ. ನೀನ್ ಯಾಕೆ ಬರ್ಲಿಲ್ಲ ಫಂಕ್ಷನ್ಗೆ? ನಾನು ಫಂಕ್ಷನ್ಗೆ ಬರೋಣ ಅಂತ ಇದ್ದೆ ಜೂಲಿ, ಮತ್ತೆ ನಮ್ಮ ಅಜ್ಜಿ ಮನೇಲಿದ್ರ, ಅವರನ್ನು ಫಂಕ್ಷನ್ ಕರ್ದಿದ್ದಕ್ ಬರ್ಲಿಲ್ಲ. ಅದಕ್ಕೆ ನಮ್ಮಮ್ಮ ಅಜ್ಜಿ ಒಟ್ಟಿಗೆ ಇರು ಅಂತ ಅಂದ್ಬಿಟ್ಟು ಬಿಟ್ಬಿಟ್ ಬಂದ್ರು. ಓ, ಅದಕ್ಕಾ? ಹೌದು. ಯಾಕೆ ನೀನ್ ನಿದ್ರೆ ಮಾಡ್ಲಿಲ್ವಾ? ಹಾ, ನೋ chuppi, ನಂಗೆ ಯಾಕೋ ಇದು ಹೊಸ ಪೇಶಲ್ಲ, ನನಗೆ ನಿದ್ರೆನೇ ಬರ್ತಿಲ್ಲ. ಅದಕ್ಕೆ ನಾನು ನಿನಗೆ ಕಾಲ್ ಮಾಡಿದ್ದು. ಒಂದು 10 ಮಿನಿಟ್ಸ್ ಮಾತಾಡಿದ್ವಿ ಅಂದ್ರೆ ಆಮೇಲೆ ನಿದ್ರೆ ಬರುತ್ತಲ್ಲ, ಅದಕ್ಕೆ.
ಓ ಹೌದಾ? ನೀನ್ ಮಲ್ಗೋದು ಎಷ್ಟು ಗಂಟೆಗೆ ಜೂಲಿ ಅಲ್ಲಿ ಮನೆಯಲ್ಲಿ? ಓ, ನಾನು 9:30 ಮೇಲೆ ಮಲ್ಗೋದು. ಓ ಹೌದಾ? ಈಗ ಎಷ್ಟಾಯ್ತು? 8:30 ಆಯ್ತು. ಅಷ್ಟು ಬೇಗ ಮಲಗಿದ್ರೆ ನಿನ್ ನಿದ್ರೆ ಬರುತ್ತಾ? ಹೌದು chuppi, ಆದ್ರೆ ಏನ್ ಮಾಡೋದು, ನಮ್ಮ ಅತ್ತೆ ಮನೆಯಲ್ಲಿ ಎಲ್ಲರೂ 8:30ಗೆ ಮಲ್ಕೊಂಡ್ಬಿಡ್ತಾರೆ. ಹಂಗೆ ನಾವು ಮಲಗಿದ್ದ, ಅದಕ್ಕೆ ಅನ್ಸತ್ತೆ ನನಗೆ ನಿದ್ರೆನೇ ಬರ್ಲಿಲ್ಲ. ಓ ಹೌದಾ? ಆ ಹೌದು chuppi. ಮತ್ತೆ ನಿಮ್ಮ ಮನೇಲೆಲ್ಲ ಏನ್ ಊಟ ಮಾಡಿದೆ, ಏನ್ ಸಾರು ಮಾಡಿದ್ರು? ನಮ್ಮ ಮನೇಲಿ ನಮ್ಮಮ್ಮ ಬಿಸಿಬೇಳೆ ಬಾತ್ ಮಾಡಿದ್ರ, ಚೆನ್ನಾಗಿತ್ತು. ನಾನು ತುಂಬಾ ತಿನ್ಬಿಟ್ಟೆ, ಒಳ್ಳೆ ನಿದ್ರೆ ಬರಂಗ್ ಆಗ್ತದೆ ನನಗೀಗ. ಓ ಮೈ ಗಾಡ್, ಇಲ್ಲಿ ತುಂಬಾ ಮಸ್ಕಿಟೋಸ್ ಇದೆಯಾ ಅಂತ. ಒಂದ್ ಮಸ್ಕಿಟೋ ತುಂಬಾನೇ ಟಾರ್ಚರ್ ಕೊಡ್ತಾ ಇದೆ ನನಗೆ ಆಗ್ಲಿಂದ. ಹೌದಾ?
ಮಸ್ಕಿಟೋನಾ? ಹಂಗಂದ್ರೆ ಏನು? ಸೊಳ್ಳೆನಾ? ಸೊಳ್ಳೆಗ ಇವಳು ಮಸ್ಕಿಟೋ ಅಂತ ಹೇಳಿದ್ಲು. ಇಂಗ್ಲಿಷಲ್ಲಿ ಹಂಗ್ ಕರೀತಾರ ಅಂತ. ಸೊಳ್ಳೆ ಸೊಳ್ಳೆ, ಅವಳನ್ ಕಚ್ಚು. ಅವಳಿಗೆ ತುಂಬಾ ಭಾರಿ ದಿಮಾಕ್ ಆಗತ್ತೆ ಅವಳಿಗೆ. ಅವಳಿಗೆ ಕಚ್ಚು, ಅವಳಿಗೆ ಡೆಂಗು, ಮಲೇರಿಯಾ, ಚಿಕನ್ ಗುನಿ ಎಲ್ಲ ಬರ್ಲಿ.
ಓ ಮೈ ಗಾಡ್, ಏಯ್ ಸೊಳ್ಳೆ, ಇಲ್ಲಿಂದ ಹೋಗ್ಬಿಟ್ರೆ ಆಯ್ತು, ಇಲ್ಲಾಂದ್ರೆ ಒಂದೇ ಒಟ್ಟಕ್ಕೆ ನೀ ಸತ್ತೋಗ್ಬಿಡ್ತೀಯಾ.
ಇವಳು ಆ ಸೊಳ್ಳೆಗೆ ಹೇಳ್ತಾ ಇದ್ದಾಳೆ ಒಂದೇ ಹೊಡೆತಕ್ಕೆ ಸತ್ತೋಗ್ಬಿಡ್ತೀಯ ಅಂತ ಅಂದ್ಬಿಟ್ಟು. ಇವಳೇ ಒಂದ್ ದೊಡ್ಡ ಸೊಳ್ಳೆ, ಇವಳು ಆ ಸೊಳ್ಳೆಗೆ ಹೇಳ್ತಾ ಇದ್ದಾಳೆ.
ಹೇ ಸೊಳ್ಳೆ, go go that side yeah, go.
ನನ್ಗೆ ಇಂಗ್ಲಿಷ್ ಗೊತ್ತಿಲ್ಲ, ಆ ಸೊಳ್ಳೆ ಹತ್ರ ಎಲ್ಲ ಹೋಗಿ ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರೆ ಅದಕ್ಕೇನ್ ಗೊತ್ತಾಗತ್ತಾ? ಹುಚ್ಚಿ Julie.
Hey mosquito, don't disturb me, go that side.
ಪಾಪ ಆ ಮರಿ ಸೊಳ್ಳೆ, ಈ ದೊಡ್ಡ ಸೊಳ್ಳೆ ಮಾತಾಡೋದು ಅರ್ಥ ಆಗದೆ ಅದಕ್ಕೇನ್ ಮಾಡೋದಂತನೂ ಗೊತ್ತಾಗದೆ ಎಷ್ಟು ಕಷ್ಟ ಪಡ್ತಾ ಇದೆಯೋ ಏನೋ.
ಏನಾಯ್ತು Julie? Oh my god Chuppi, ಇಲ್ಲಿ ತುಂಬಾ ಮಸ್ಕಿಟೋಸ್ದು ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಆಗ್ಲಿಂದ ನನಗೆ ತುಂಬಾ ತೊಂದರೆ ಕೊಡ್ತಾ ಇದೆ. ಓಡಿಸಿದ್ರೆ ಓಡ್ತಾನೇ ಇಲ್ಲ. One minute, you go that side. ಏನದು ಸೌಂಡ್ ಜೂಲಿ? <laughs> ನಾನು ಆ ಸೊಳ್ಳೆ ಇದೆಯಲ್ಲ, ಅದನ್ನ ಒಂದೇ ಒಟ್ಟ ಹೊಡೆದಿ ನೋಡು, ಅದು ಹಂಗೆ ಓಡೋಗ್ಬಿಡ್ತು.
ಒಂದೇ ಹೊಡ್ತಕ್ಕೆ ನಿನ್ ಕೈ ಮುರಿದೋಗಿರ್ಬೇಕು. ಮಿಸ್ ಆಗ್ಬಿಡ್ತು. ಅಲ್ಲಿರೋ ಸೊಳ್ಳೆನ ಇಲ್ಲಿ ಓಡಿಸ್ಬಿಟ್ಲು. ನಾನ್ ಬರೋ ಸಿಟ್ಟಿಗೆ. ಏಯ್, ನೀನೇನ್ ಇಲ್ಲಿ ಮಾಡ್ತಾ ಇದ್ಯಾ? ಹೋಗು, ನಿನ್ ಜಾಗ ಇದಲ್ಲ, ಹೋಗು. ನಾನು ಆಗ್ಲಿಂದ ಇಲ್ಲಿ ಕುತ್ಕೊಂಡಿದ್ದೀನಿ, ಇಲ್ಲಿ ಬರ್ತಾ ಇದ್ಯಾ?
ಏ ಸೊಳ್ಳೆ, ನೀನ್ ಯಾಕೆ ಇಲ್ಲಿ ಬರ್ತಾ ಇದ್ಯಾ? ಹೋಗ್ಬಿಡು. ನಾನೇನಾದ್ರೂ ನಿನಗೆ ತೊಂದರೆ ಮಾಡಿದ್ನಾ? ಇಲ್ಲ ಅಲ್ಲ, ನನ್ ಪಾಡಿಗೆ ತಾನೇ ನಾನು ಕುತ್ಕೊಂಡಿದ್ದೀನಿ. ಪ್ಲೀಸ್ ಸೊಳ್ಳೆ ಹೋಗ್ಬಿಡು, ನನ್ನನ್ನೆಲ್ಲರೂ ಕಚ್ಬಿಡ್ಬೇಡ. ಮತ್ತೆ ಅವಳಿಗೆ ಹೇಳಕ್ ಹೋಗಿ ನನ್ಗೆ ಬಂದ್ಬಿಡತ್ತೇನೋ ಡೆಂಗು, ಮಲೇರಿಯಾ, ಚಿಕನ್ ಗುನಿಯಾ. ನಾನ್ ಪಾಪ ಅಲ್ಲ. ಶು, ಶು, ಹೋಗು ಹೋಗು, ಇಲ್ಲಿಂದ ಹೋಗ್ ಸೊಳ್ಳೆ, ಪ್ಲೀಸ್. ನಾನು ಇಲ್ಲಿರೋದು ಅವಳಿಗೆ ಗೊತ್ತಾಯ್ತಂದ್ರೆ ಅಷ್ಟೇ, ನಾನು ಮಾತಾಡೋ ಸೌಂಡ್ ಎಲ್ಲ ಅವಳಿಗೆ ಗೊತ್ತಾಗ್ಬಿಡುತ್ತೆ. ನೀನ್ ಹೋಗ್ಬಿಡು ಇಲ್ಲಿಂದ.
ಏ ಸೊಳ್ಳೆ, ನೀನ್ ಇಲ್ಲಿಂದ ಹೋಗು. ನಾಳೆ ನಾನು ನಿನಗೆ ಚಿಕನ್ ಬಿರಿಯಾನಿ ಕೊಡಿಸ್ತೀನಿ, ಎಕ್ಸ್ಟ್ರಾ ಬೇಕಾದ್ರೆ ಲೆಗ್ ಪೀಸ್ ಹಾಕಿಸ್ತೀನಿ. ನನ್ನನ್ನೆಲ್ಲ ಕಚ್ಬೇಡ, ಆಯ್ತಾ?
ಹೇ ಸೊಳ್ಳೆ, ನೀನು ಹೇಳಿದ್ರೆ ಅರ್ಥ ಆಗಲ್ವಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬಿಡು, ಇಲ್ಲಾಂದ್ರೆ ನೋಡು ನಿನ್ನನ್ನೇ ಸೊಳ್ಳೆ ಬಿರಿಯಾನಿ ಮಾಡ್ಬಿಡ್ತೀನಿ. ನನ್ನನ್ನು ಕಚ್ಬಿಡ್ತು ಕಚ್ಬಿಡ್ತು ಕಚ್ಬಿಡ್ತು, ಸೊಳ್ಳೆ ಕಚ್ಬಿಡ್ತು.
ಓ ಮೈ ಗಾಡ್, ಇದು ಅಚ್ಚು ವಾಯ್ಸ್ ತರ ಕೇಳ್ತಾ ಇದೆ. ಇಷ್ಟೊತ್ತಿನಲ್ಲಿ ಏನ್ ಮಾಡ್ತಾ ಇದ್ದಾಳೆ?
ಅಯ್ಯೋ, ಇವಳಿಗೆ ಗೊತ್ತಾಗ್ಬಿಡ್ತು. ಅಯ್ಯೋ, ನೋಡ್ತಾ ಇದ್ದಾಳೆ.
ಏನಲ್ಲಿ ಅಚ್ಚು ತರ ಕಾಣ್ತಾ ಇದೆ, ಯಾರೋ ಬಗ್ದಂಗಿದೆ.
ಅಯ್ಯೋ, ಕಂಡಿಡ್ಬಿಟ್ಲ ಅಂತ ಹಂಗೆ ಹೋಗ್ಬಿಡ್ಬೇಕು.
ಓ ಮೈ ಗಾಡ್, ಇದು ಅಚ್ಚುನೇ. ಅವಳು ಯಾಕೆ ಇಷ್ಟೊತ್ತಿನಲ್ಲಿ ಇಲ್ಲಿ ಬಂದಿದ್ದಾಳೆ? ಓ, ಏನೋ ತೆಗೆಯಕ್ಕೆ ಬಂದಿದ್ದಾಳೆ. ನಾಳೆ ಅವಳ ಹತ್ರ ಏನಂತ ಕೇಳಬೇಕು. Bad girl Achu. Hello hello Julie, ಏನಾಯ್ತು? ಆ chuppi, ಏನಿಲ್ಲ, ನನ್ನ ರೂಮಿಗೆ ಅಚ್ಚು ಬಂದಿದ್ದಾಳೆ, ಯಾಕಂತ ಗೊತ್ತಿಲ್ಲ. ಇಷ್ಟೊತ್ತಲ್ಲಿ ನನಗೆ ಡೌಟ್ ಆಗ್ತಿದೆ, ಏನೋ ತೆಗಿಯಕ್ಕೆ ಬಂದಿದ್ದಾಳೆ, ನಾಳೆ ಏನಂತ ಕೇಳಬೇಕು. ಓಕೆ chuppi, ನನಗೆ ನಿದ್ರೆ ಬರ್ತಾ ಇದೆ, ಗುಡ್ ನೈಟ್. ಓಕೆ ಜೂಲಿ, ನನಗೂ ನಿದ್ರೆ ಬರ್ತಾ ಇದೆ, ಗುಡ್ ನೈಟ್, ಸ್ವೀಟ್ ಡ್ರೀಮ್. ಅಯ್ಯೋ ದೇವ್ರಿ, ಇವಳು ಇನ್ನೂ ಮಲಗಿದಾಳ. ಅಚ್ಚು, ಎದ್ದ ಮೇಲೆ ಟೈಮ್ ಎಷ್ಟಾಯ್ತು ಅಂತ ಗೊತ್ತಾ? ಎಲ್ರು ಎದ್ದು ಅವ್ರವ್ರ ಕೆಲಸ ಮಾಡ್ತಾ ಇದ್ದಾರೆ, ಎದ್ದ ಮೇಲೆ.
ಅಮ್ಮ, ನನಗೆ ಹುಷಾರಿಲ್ಲ, ಜ್ವರ ಹೊಡಿತಾ ಇದೆ ಅಮ್ಮ.
ಏನು ಜ್ವರನ? ಏನ್ ಹೇಳ್ತಾ ಇದೀಯ ಅಚ್ಚು? ಅಯ್ಯೋ ಶಿವನೇ, ಎಷ್ಟು ಜ್ವರ ಹೊಡಿತಾ ಇದೆ. ಅಚ್ಚು, ನಿನ್ನೆ ಏನಾದ್ರೂ ಐಸ್ ಏನಾದ್ರು ತಿಂದ?
ಅಮ್ಮ, ನಾನು ತುಂಬಾ ಜ್ವರದಲ್ಲಿ ಮಲ್ಕೊಂಡಿದ್ದೀನಿ, ನನ್ನ ಕೈಯಲ್ಲಿ ಮಾತಾಡಕ್ಕೂ ಆಗಲ್ಲ. ಯಾರಮ್ಮ ಐಸ್ ತಿಂದ್ರು? ಸುಮ್ಮನೆ ಹೋಗ್ಬಿಡಿ, ಹೊಟ್ಟೆ ಉರ್ಸ್ಬೇಡಿ ನನ್ನನ್ನ.
ಸರಿ ಸರಿ ಆಯ್ತು, ನಾನು ಸುಮ್ಮನೆ ಕೇಳಿದ್ದು. ನೀನು ಎದ್ ಬಾ ಬೇಗ, ಬ್ರಷ್ ಮಾಡ್ಕೊಂಡು ಏನಾದ್ರು ತಿಂದು ಹಾಸ್ಪಿಟ್ಲಿಗೆ ಹೋಗೋಣ.
ಅಮ್ಮ, ನಾನೊಂದು ಕೇಳ್ತೀನಿ, ಏನ್ ಗೊತ್ತಾ, ನನಗೆ ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಎಲ್ಲ ಹಾಕಲ್ಲ ತಾನೆ?
ಅಯ್ಯೋ ಅಚ್ಚು, ಆ ಥರ ಎಲ್ಲ ಏನು ಮಾಡಲ್ಲ, ನೀನ್ ಎದ್ ಬಾ, ಬರೇ ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ತಾರೆ, ಆಯ್ತಾ? ಬೇಗ ಬಾ ಹೋಗೋಣ. ಅತ್ತೆ. ಏನ್ ಜೂಲಿ? ಅತ್ತೆ, ಅವಳಿಗೇನಾಯ್ತು? ಅಚ್ಚುಗ ಅವಳಿಗೆ ಸ್ವಲ್ಪ ಜ್ವರ ಜೂಲಿ. ಹೋ, ಹೌದಾ? ಅಚ್ಚು ಎದ್ ಬಾ ಅಚ್ಚು, ಬೇಗ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರೋಣ.
ನೀವು ಹೋಗಿ ಅಮ್ಮ, ಬರ್ತೀನಿ.
ಹೇ you ಅಚ್ಚು, ನಾನು ನಿನ್ನ ಹತ್ರ ಒಂದು ಡೌಟ್ ಕೇಳಬೇಕು.
ಈ ಡೋಂಗ್ರಿ ಏನ್ ಕೇಳ್ತಾಳೆ ನನ್ನ ಹತ್ರ? ಡೌಟ್ ಕೇಳ್ತೀನಿ ಅಂತ ಹೇಳ್ತಿದ್ದಾಳೆ. ಒಂದ್ ವೇಳೆ ರಾತ್ರಿ ನನ್ನ ನೋಡ್ಬಿಟ್ಲಾ?
ಹೇ ಅಚ್ಚು, ನಿನ್ನನ್ನೇ.
ನನ್ಗೆ ನಿನ್ ಡೌಟ್ ಎಲ್ಲ ಕೇಳಕ್ಕಾಗಲ್ಲ, ನನ್ ಜ್ವರ ಹೊಡೀತದೆ. ಏನಿದ್ರೆ ನಾಳೆ ಮಾತಾಡ್ಕೊಳ್ಳೋಣ, ಹೋಗು, ಜಾಗ ಖಾಲಿ ಮಾಡು ಮೊದ್ಲು.
ಹೇ you ಅಚ್ಚು, ನೀನು ಎದ್ ಕೂತ್ಕೋ, ನಾನು ಜಸ್ಟ್ ನಿನ್ನ ಹತ್ರ ಕೇಳ್ತೀನಿ ಅಷ್ಟೇ.
ಇವಳು ಇಲ್ಲಿಂದ ಹೋಗಲ್ವಾ ಅಂತ. ಬೇಗ ಬೇಗ ಹೇಳು, ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಹೇ you ಅಚ್ಚು, ನಿನ್ನೆ ನೈಟು ನನ್ನ ರೂಮ್ ಒಳಗೆ ಬಂದಿದ್ದ ನೀನು? ನನ್ನ ಡ್ರೆಸ್ ತೆಗಿಯಕ್ಕೆ?
ಏನು, ನಿನ್ ಡ್ರೆಸ್ಸಾ? ಹೇಯ್, ಏನ್ ಹೇಳ್ತಿದ್ಯಾ? ನನ್ ಡ್ರೆಸ್ ತಕೊಂಡೋಗಿಟ್ಬಿಟ್ಟು ನಿನ್ ಡ್ರೆಸ್ ಅಂತ ಹೇಳ್ತಾ ಇದ್ಯಾ? ಮೊದ್ಲು ಮರ್ಯಾದೆ ತಂದು ಕೊಟ್ಬಿಟ್ರೆ ಆಯ್ತು, ಇಲ್ಲಾಂದ್ರೆ ನೋಡಿ ಏನ್ ಮಾಡ್ತೀನಂತ.
ಹೇ you ಅಚ್ಚು, ಹಂಗಂದ್ರೆ ನೀನು ನಿನ್ನೆ ನೈಟು ನನ್ ರೂಮ್ ಒಳಗ್ ಬಂದಿದ್ದ?
ಚಾಚಾ, ನಾನೆಲ್ಲ ಬರ್ಲಿಲ್ಲ. ಯಾರು ಹೇಳಿದಂಗಂತ? ಛೀ, ಹಂಗೆಲ್ಲ ಯಾರಾದ್ರೂ ಬರ್ತಾರಾ? ನೈಟಲ್ಲಿ ನನಗೆ ನಡ್ಕೊಂಡು ಹೋಗೋದಕ್ಕೆ ಹೆದ್ರಿಕೆ, ಕತ್ಲಲ್ಲಿ ಹಂಗೆಲ್ಲ ಬರಲ್ಲಪ್ಪ ನಾನು.
ಹೇ ಹಚ್ಚು, ನೀನ್ ಸುಳ್ಳು ಹೇಳ್ಬೇಡ ಆಯ್ತಾ? ನಾನ್ ನಿನ್ನೆ ನೈಟ್ ನೋಡ್ದೆ, ನೀನು ಬಗ್ಗೆ ಹೋದಲ್ಲ, ನಿನ್ ಕೂದಲು ನೋಡಿ ನನ್ಗೆ ಗೊತ್ತಾಯ್ತು ನೀನೇ ಅಂತ. ನೀನ್ ಸುಳ್ಳು ಹೇಳ್ತಾ ಇದ್ಯಾ ನನ್ನ ಹತ್ರ.
ಗೊತ್ತಾಯ್ತಲ್ಲ ನನ್ ಡ್ರೆಸ್ ತೆಗಿಯಕ್ಕೆ ಬಂದಿದ್ದು, ಆಯ್ತಾ? ಹೋಗ್ ಮರ್ಯಾದೆ ನನ್ ಡ್ರೆಸ್ ತಗೊಂಬಾ ಹೋಗು. ನನಗೆ ಜ್ವರ ಬಂದಿರೋದು ನಿನ್ನಿಂದಾನೇ ಗೊತ್ತಾ? ನೀನು ಕಚ್ಚಂತ ಸೊಳ್ಳೆ ನನ್ನನ್ನು ಬಂದು ಕಚ್ಚಿದೆ.
ಹೇ you, ಹಂಗಂದ್ರೆ ನೀನ್ ಚೋರಿನ? ನಾನ್ ನಿನ್ ಮೇಲೆ ಚೋರಿ ಚೋರಿ ಅಂತಾನೆ ಕರಿತೀನಿ ನಿನ್ನನ್ನ.
ಏಯ್, ಚೋರಿ ಅಂದ್ರೆ ಏನು? ಆ, ಹೇಳ.
ಚೋರಿ ಅಂತ ಹೇಳಿದ್ರೆ ಹಿಂದಿಯಲ್ಲಿ ಕಳ್ಳಿ ಅಂತ.
ಏನು, ನಾನ್ ಕಳ್ಳಿನಾ? ಆ? ಏಯ್ ಜೂಲಿ, ಹೊಡ್ದೆ ಅಂದ್ರೆ ಹೋಗಿ ಗೋಡೆಯಲ್ಲಿ ಪಲ್ಲಿ ತರ ಅನ್ಕೊಂಡ್ಬಿಡ್ತೀಯ. ನನ್ನನ್ನ ಕಳ್ಳಿ ಅಂತ ಹೇಳ್ತೀಯಾ?
Hey you, what you are beating me?
Yeah, beating you.
Achu ಎದ್ಬಿಟ್ಟ, ಬಾ ಹೋಗೋಣ.
ಅಮ್ಮ, ಒಂದ್ 5 ನಿಮಿಷ ತಡಿಯಮ್ಮ, ಬಂದ್ಬಿಡ್ತೀನಿ.
ಯಾಕಚ್ಚು ತುಂಬಾ ಸುಸ್ತಾಗ್ತಾ ಇದೆಯಾ? ಅಯ್ಯೋ, ನನ್ನ ಮಗಳಿಗೆ ಹೆಂಗ್ ಜ್ವರ ಬಂತೋ ಏನೋ. ಆಂಟಿ, ನೀವು ಸ್ವಲ್ಪ ಮುಂಚೆ ಬಂದಿದ್ದೆ ಗೊತ್ತಾಗ್ತಾ ಇತ್ತು. ಅವಳು ನೀವು ಬಂದ್ಮೇಲೆ ಈ ತರ ಮಾಡ್ತಾ ಇದ್ದಾಳೆ. ಸ್ವಲ್ಪ ಮುಂಚೆ ನನ್ನ ಹತ್ರ ಎಲ್ಲ ರ್ಯಾಶ್ ಆಗಿ ಜೋರಾಗಿ ಮಾತಾಡ್ತಾ ಇದ್ಲು ಗೊತ್ತಾ ನಿಮ್ಗೆ? ಅವಳಿಗೆ ಜ್ವರ ಇಲ್ಲ, ಏನೂ ಇಲ್ಲ. ನೀವು ಸ್ವಲ್ಪ ಬೇಕಾದ್ರೆ ಮುಟ್ ನೋಡಿ. <laughs> ಹೌದಾ ಜಲಿ? ಹೌದು ಅತ್ತೆ, ನಿಮಗೆ ಗೊತ್ತಿಲ್ಲ, ಅವಳ ಮಾತು ನಂಬಲೇಬೇಡಿ. ಅವಳು ಹೆಂಗ್ ಬೇಕಾದ್ರೂ ಹಂಗ ಆಕ್ಟಿಂಗ್ ಮಾಡ್ತಾಳೆ. <laughs> ಜೂಲಿ, ಅವಳಿಗೆ ತುಂಬಾ ಜ್ವರ ಹೊಡಿತಿದೆ, ನಾನು ಆಗ್ಲೇ ಮುಟ್ ನೋಡಿದ್ನಲ್ಲ. ಆಂಟಿ, ಅಚ್ಚು ಬೇಗ ಬಾ ಅಚ್ಚು, ನಾನು ಹೋಗ್ತೀನಿ.
ಆಯ್ತಮ್ಮ, ಒಂದ್ 5 ನಿಮಿಷದಲ್ಲಿ ಬಂದ್ಬಿಡ್ತೀನಿ. ಸ್ವಲ್ಪ ಕೆಲಸ ಇದೆ ನನಗಿಲ್ಲಿ.
ಏನ್ ಕೆಲ್ಸನೋ ಏನೋ, ಬೇಗ ಬಾ.
ಏಯ್, ಏನ್ ಹೇಳಿದೆ ನಮ್ಮಮ್ಮನ ಹತ್ರ? ಫಿಟ್ಟಿಂಗ್ ಹಚ್ಕೊಡ್ತೀಯಾ? ನಾನು ಆಕ್ಟಿಂಗ್ ಮಾಡ್ತೀನಿ ಅಂತ? ಹೌದು, ನಾನು ಆಕ್ಟಿಂಗ್ ಮಾಡ್ತೀನಿ. ಏನಾಯ್ತು ಈಗ ನಿಂಗೆ? ಆ? ಮೊದ್ಲು ಹೋಗು, ಡ್ರೆಸ್ ತಗೊಂಬಾ ಹೋಗ.
ಹೇ you Achu, bad girl ನೀನ್ ಗೊತ್ತಾ? ಒಳ್ಳೆ ಚೆನ್ನಾಗಿ ಜ್ವರ ಬಂದಂಗ್ ಆಕ್ಟಿಂಗ್ ಮಾಡ್ತೀಯ, ಎಲ್ರನ್ನೂ ನಂಬಿಸ್ತೀಯಾ?
ನಾನ್ ನಿನಗೆ ಸುಳ್ಳು ಹೇಳ್ದಂಗಿದ್ಯಾ? ನೀನ್ ಬೇಕಾದ್ರೆ ಮುಟ್ ನೋಡು.
ಓ ಮೈ ಗಾಡ್, ನಾನ್ ತಪ್ಪಿಸ್ಕೊಂಡ್ಬಿಟ್ಟೆ. ಹತ್ರ ಬರ್ತಾ ಇದೀಯಾ? ನಿನ್ ಡಿಶಸ್ ಎಲ್ಲ ನನಗೆ ಬರೋದಿಕ್ಕ? ಮತ್ತೆ ನನಗೆ ಜ್ವರ ಬರಲ್ವಾ? ನಿಂಗೆ ಅಷ್ಟು ಗೊತ್ತಿಲ್ಲ? ನನಗೇನಾದ್ರು ಜ್ವರ ಬಂತು ಅಂದ್ರೆ ಅಷ್ಟೇ, ನಾನು ನಮ್ಮ ಮಮ್ಮಿ ಎಲ್ಲೂ ಹೋಗಕ್ ಬಿಡಲ್ಲ. ಮತ್ತೆ ನಾನು ಹೆಂಗ್ ಚುಪ್ಪಿನ ನೋಡೋದು?
ಹಾ, ಹೌದಾ ಶ್ರೀದೇವಿ? ಹಂಗಂದ್ರೆ ಮೊದ್ಲು ಇಲ್ಲಿಂದ ಹೋಗು.
ಹೇ you ಅಚ್ಚು, ನನ್ನನ್ನ ಶ್ರೀದೇವಿ ಅಂತ ಕರಿತೀಯಾ? ಯಾಕೆ, ನಾನು ನೋಡಕ್ಕಷ್ಟು ಬ್ಯೂಟಿಫುಲ್ ಆಗಿದ್ದೀನಾ? ಹೇ ಅಚ್ಚು, ಏನ್ ಮಾಡ್ತಾ ಇದೀಯಾ? ಉಗೀತಿದ್ಯಾ?
ಗೊತ್ತಾಗ್ತಾ ಇದ್ಯಾ?
ಹಾ ಹೌದಚ್ಚು, ಆ ಥರ ಎಲ್ಲ ಮಾಡ್ಬೇಡ ಪ್ಲೀಸ್.
ನೀನು ಶ್ರೀದೇವಿ? ಹಾ? ಕನ್ಸ್ನಲ್ಲೂ ನಾನು ಆ ಥರ ಎಲ್ಲ ಹೇಳಲ್ಲ. ಶ್ರೀದೇವಿಗೆ ಆಪೋಸಿಟ್ ಮೂದೇವಿ, ಅದನ್ನೇ ಹೇಳಿದ್ದು. ಹೋಗ್ ಮೂದೇವಿ ಇಲ್ಲಿಂದ ಮೊದ್ಲು.
ಓ ಏ ಅಚ್ಚು, ನನ್ನ ಮೂದೇವಿ ಅಂತ ಕರಿತೀಯಾ? ಓ ಮೈ ಗಾಡ್, ತಡಿ, ನನ್ನ ಮಮ್ಮಿ ಡ್ಯಾಡಿ ಹತ್ರ ಎಲ್ಲ ಹೇಳ್ತೀನಿ, ನಿನ್ ಬಗ್ಗೆ ಹೇಳಿ ನಿನ್ಗೆ ಹೊಟ್ಟೆ ತಿನ್ಸ್ತೀನಿ ತಡಿ.
ಹೇಳು, ನನ್ಗೇನು, ನಂಗೆ ಹೆದ್ರಿಕೆ ಎಲ್ಲ ಇಲ್ಲಪ್ಪ. ನೀನ್ ಯಾರ ಹತ್ರ ಬೇಕಾದ್ರೆ ಹೇಳು, ನಾನು ಹೇಳ್ತೀನಿ. ನೀನೇ ಹಂಗೆ ಹೇಳ್ದೆ ಅಂತ ಅಂದ್ಬಿಟ್ಟು, ನೀನ್ ಆಗ್ಲೇ ಹೇಳ್ದಲ್ಲ ನನಗೆ, ಏನದು, ಚೋರಿ ಚೋರಿ ಅಂತ ಅಂದ್ಬಿಟ್ಟು. ತಡಿ, ಅದನ್ನು ಹೇಳ್ತೀನಿ.
ಬ್ಯಾಡ್ ಗರ್ಲ್ ಅಚ್ಚು, ನಾನು ನಿನ್ ಡ್ರೆಸ್ ಎಲ್ಲ ಕೊಡೋದೇ ಇಲ್ಲ, ನಾನು ಇಟ್ಕೊಳ್ತೀನಿ.
ನನ್ ಡ್ರೆಸ್ ಸರಿ, ನಾನು ಹೆಂಗ್ ತಗೊಳ್ಬೇಕಂತ ನಂಗೆ ಗೊತ್ತು. ಫಸ್ಟ್ ಹೋಗಿ ನಿನ್ ಮುಖನ ಸರಿ ಮಾಡು. ನೋಡಕ್ಕಾಗ್ತಾ ಇಲ್ಲ ಬೆಳಿಗ್ಗೆ ಬೆಳಗ್ಗೆನೆ.
ಹಾಗೆ ಡುಮ್ಮಿ. ಏಯ್, ನಿನ್ಗೇನೈತೆ? ಬೆಡ್ಶೀಟ್ ಸುತ್ಕೊಂಡು ಕುತ್ಕೊಂಡಿದ್ಯಾ?
ನಂಗೆ ಚ ಚ ಚ.
ಚಾಚಾ, ಏಯ್ ಚಿ, ಹೇಳು, ಏನದು?
ನನಗೆ ಮಾತಾಡಕ್ಕೂ ಆಗ್ತಾ ಇಲ್ಲ, ಚಳಿ ಜ್ವರ ಅಕ್ಕ.
ಓ ಹೌದಾ? ಅಪ್ಪ, ಅವ್ಳ್ ಚಳಿ ಜ್ವರ ಅಂತ ಹೇಳ್ತಿದ್ದಾಳೆ, ನೀನ್ ಅಪ್ಪ ಅಂತ ಹೇಳ್ತಿದ್ದೆ, ಏನಾಯ್ತನೋ?
ಗುಡ್ ಕ್ವಶನ್ ಚುಮ್ಮಿ ಅಕ್ಕ, ನಾನ್ ಕೇಳೋಣ ಅಂತ ಇದ್ದೆ, ಯಾಕನ್ನು ಅಕ್ಕ ಹಂಗ್ ಹೇಳ್ತಾ ಇದೀಯಾ?
ಇವತ್ ಭಾನುವಾರ, ಹೆಂಗೂ ಇವಳಿಗೆ ಜ್ವರ, ಹೆಂಗೂ ಇವಳು ಮಾತಾಡಲ್ಲ ಇವತ್ತು, ಸ್ವಲ್ಪ ಮನೆ ಇಡೀ ಸೈಲೆಂಟ್ ಆಗಿರತ್ತಲ್ಲ, ಅದಕ್ಕೆ ಹಬ್ಬ ಅಂತ ಹೇಳಿದೆ. ಅನೋಕ, ನೀವೆಲ್ಲ ಆ ಥರ ಅನ್ಕೋಬೇಡಿ, ಅವಳು ಭಾರಿ ಹುಷಾರಿದ್ದಾಳೆ ಗೊತ್ತಾ? ಸುಮ್ ಸುಮ್ನೆ ಜ್ವರ ಬಂದಾಗ ಆಕ್ಟಿಂಗ್ ಮಾಡ್ತಾ ಇದ್ದಾಳೆ, ನಿಮಗೆ ಗೊತ್ತಿಲ್ಲ. ಸ್ವಲ್ಪ ಮುಂಚೆ ನನ್ನ ಹತ್ರ ಹೆಂಗ್ ಮಾತಾಡ್ತಾ ಇದ್ಲು ಗೊತ್ತಾ? ನೀನ್ ನೋಡ್ಬೇಕಾಗಿತ್ತು, ಆಗ ಗೊತ್ತಾಗ್ತಾ ಇತ್ತು.
ಮೊದ್ಲು ಎರಡು ದುಶ್ಮನ್ ಬಂತು, ಈಗ ಮೂರ್ ದುಶ್ಮನ್ ಆಯ್ತು.
ಓ ಹೌದಾ? ಇವಳು ಬಾಯಿ ಯಾವಾಗಾದ್ರೂ ಮುಚ್ಚತ್ತಾ ಗೊತ್ತಿಲ್ಲ. ಅನೋಕ, ಇವಳು ಬಾಯಿ ಮುಚ್ಚೋದೇ ಇಲ್ಲ, ನಿಮಗೆ ಗೊತ್ತಿಲ್ಲ. ಅವಳು ಮಲಗಿರ್ತಾಳಲ್ಲ, ಆಗ ಮಾತ್ರ ಮುಚ್ಚಿರತ್ತೆ. ಅವಳು ಯಾವಾಗಾದ್ರೂ ಎಚ್ಚರಿಕೆ ಆದ್ಲು ಅಷ್ಟೇ, ಅಲ್ಲಿ ಅವಳ ಪಕ್ಕ ಯಾರು ಇದ್ರು ಅವರೆಲ್ಲ ಖಾಲಿ ಆಗ್ಬಿಡ್ತಾರೆ. <laughs> ಹೌದು jully, ನೀನ್ ಹೇಳೋದ್ ಕರೆಕ್ಟ್. ಸ್ವಲ್ಪ ಮುಂಚೆ ನಂಗೆ ಏನ್ ಹೇಳ್ತಾ ಇದ್ದಾಳೆ ಗೊತ್ತಾ ಅನ್ನೋಕ? ನನ್ನನ್ನ ಮೂದೇವಿ ಅಂತ ಹೇಳ್ತಾ ಇದ್ದಾಳೆ ಗೊತ್ತಾ ನಿಮ್ಗೆ? ಅಯ್ಯೋ ಹೌದಾ jully, ನೀನೇನು ಟೆನ್ಷನ್ ಮಾಡ್ಕೊಂಬೇಡ. ಈಗ ಅವಳನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರಲ್ಲ, ಅವಳಿಗೆ ದೊಡ್ಡ ಇಂಜೆಕ್ಷನ್ ಹಾಕಿ ಕರ್ಕೊಂಡ್ ಬರ್ತಾರೆ ಕುಂಡಿಯಲ್ಲೇ, ಆಗ ಗೊತ್ತಾಗತ್ತೆ ಅವಳಿಗೆ. ಅಳ್ತಾ ಅಳ್ತಾ ಬರ್ತಾಳೆ ನೋಡು. <laughs> ಅನ್ನೋ ಅಕ್ಕ, ಕುಂಡಿ ಮೀನ್ಸ್ ಬಟೆಕ್ಸ್. <laughs> ಹೌದು ಹೌದು jully, ಬಾ ಹೋಗೋಣ ಚುಮ್ಮಿ. ಸ್ವಲ್ಪ ಹತ್ರಲ್ಲಿ ಒಬ್ರು ಈ ತರ ಸೊಂಟ ಇಟ್ಕೊಂಡು ಅಳ್ತಾ ಬರ್ತಾರೆ. <laughs>